ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಟಗರು ಬಿರಿಯಾನಿ ಹೋಟೆಲ್ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕನಂಪಲ್ಲಿ ಸಮೀಪದಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಶುಕ್ರವಾರದಿಂದ ಪ್ರಾರಂಭವಾದ ಟಗರು ಬಿರಿಯಾನಿ ಹೋಟೆಲ್ನಲ್ಲಿ ಪ್ರಾರಂಭದ ದಿನದಂದು ಸುಮಾರು ಆರುನೂರು ಕೆ ಜಿಗಳಿಗೂ ಹೆಚ್ಚು ಬಿರಿಯಾನಿ ಮಾರಾಟವಾಗಿ ದಾಖಲೆ ನಿರ್ಮಿಸಿದೆ. ನಮ್ಮ ಹೋಟೆಲ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲ್ ಸೂಪು, ದೋಸೆ, ಚಿಕನ್ ಮತ್ತು ಮಟನ್ ಚಾಪ್ಸ್ ದೊರೆಯುತ್ತದೆ. ಪ್ರತಿ ಸೋಮವಾರ ರಜಾ ದಿನವಾಗಿದೆ. ಇತರೆ ವಾರದ ದಿನಗಳಲ್ಲಿ ಪ್ರತಿದಿನ ವೆಜ್ ಆ್ಯಂಡ್ ನಾನ್ ವೆಜ್ ಊಟ ದೊರೆಯುತ್ತದೆ. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತು ಗಂಟೆವರೆಗೂ ದೊರೆಯುತ್ತದೆ. ಪ್ರತಿದಿನ mutton biryani, chicken biryani, chicken chops, mutton chops, ಕಾಲ್ ಸೂಪು, ದೋಸೆ, ತಂದೂರಿ ರೋಟಿ ಸೇರಿದಂತೆ ವೆಜ್ ಆ್ಯಂಡ್ ನಾನ್ ವೆಜ್ನಲ್ಲಿ ಹಲವಾರು ಐಟಮ್ಗಳು ದೊರೆಯಲಿದೆ. ಪ್ರತಿಯೊಂದು ಅಡುಗೆಯನ್ನು ಸೌದೆಯಲ್ಲೇ ಮಾಡುತ್ತಿರುವುದು ವಿಶೇಷವಾಗಿದೆ. ಒಮ್ಮೆ ಭೇಟಿ ಕೊಡಿ. ಟಗರು ಬಿರಿಯಾನಿ ಹೋಟೆಲ್, ಬೆಂಗಳೂರು ಜೋಡಿ ರಸ್ತೆ, ಕನಂಪಲ್ಲಿ ಸಮೀಪ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಒಂಬತ್ತು ಐದು ಎಂಟು ಒಂಬತ್ತು ಒಂಬತ್ತು. ಕುಡಿದ ಮತ್ತಿನಲ್ಲಿ ಎಚ್ಚರಿಕೆ ನೀಡಲು ಹೋಗಿ ಕೊಲೆ. ಅವರೆಲ್ಲ ಹೊಟ್ಟೆಪಾಡಿಗಾಗಿ ಒರಿಸ್ಸಾದ ಮತ್ತು ಬಿಹಾರ ಮೂಲದಿಂದ ಬಂದವರು. ಸ್ನೇಹಿತನ ಹೆಂಡತಿ ಇದ್ದ ರೂಮಿಗೆ ಹೋಗಿ ಚುಡಾಯಿಸಿದ ಕಾರಣಕ್ಕೆ ಕುಡಿತ ಮತ್ತಿನಲ್ಲಿ ಎಚ್ಚರಿಕೆ ನೀಡಲು ಹೋಗಿ ಕೊಲೆ ಮಾಡಿದ್ದಾರೆ. ಆದರೆ ಅಪಘಾತ ಎಂದು ಬಿಂಬಿಸಲು ಹೋಗಿ ಇದೀಗ ನಾಲ್ವರು ಜೈಲು ಪಾಲಾಗಿದ್ದಾರೆ. ಹೀಗೆ ನಡು ರಸ್ತೆಯಲ್ಲಿ ಬಿದ್ದಿರುವ ಶವ, ಮತ್ತೊಂದೆಡೆ ಪೊಲೀಸರು ಸ್ಥಳ ತನಿಖೆ ಮಾಡಿರುವುದು. ಈ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮಲ್ಲಸಂದ್ರ ಗ್ರಾಮದ ಬಳಿ. ಮೊದಲು ಕೊಲೆಗೈದು ಅಪಘಾತ ಎಂದು ಬಿಂಬಿಸಲು ಹೋಗಿರುವ ಅದೆಷ್ಟೋ ಕೊಲೆಗಾರರು ಈಗಾಗಲೇ ಜೈಲು ಸೇರಿದ್ದಾರೆ. ಕಳೆದ ರಾತ್ರಿ ಮುಳಬಾಗಿಲು ತಾಲೂಕಿನ ಮಲ್ಲಸಂದ್ರ ಗ್ರಾಮದಲ್ಲಿ ಇಂತಹದೇ ಘಟನೆ ನಡೆದಿದ್ದು, ಕೆಲ ಗಂಟೆಗಳಲ್ಲೇ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಈ ಫೋಟೋದಲ್ಲಿ ವ್ಯಕ್ತಿಯ ಹೆಸರು ಉಮೇಶ್ ಕುಮಾರ್ ಸಿಂಗ್. ಮೂವತ್ತೆಂಟು ವರ್ಷ ವಯಸ್ಸಿನ ಈತ ಒಂದು ವರ್ಷದ ಹಿಂದಷ್ಟೇ ಮದುವೆಯ ಆಗಿದ್ದು, ಸದ್ಯ ಮಲ್ಲಸಂದ್ರ ಗ್ರಾಮದ ಬಿ ಎಂ ಸಿ ಮಿಕ್ಸರ್ ಕಾರ್ಖಾನೆಯಲ್ಲಿ ಡ್ರೈವರ್ ಕೆಲಸ ಮಾಡಿದ್ದಾರೆ. ಇದೀಗ ಈತನ ಸಹಚರರೇ ಕೊಲೆಗೈದಿದ್ದಾರೆ.
ಇಷ್ಟಕ್ಕೂ ಆಗಿದ್ದು ಏನಪ್ಪ ಅಂದರೆ, ಬಿಹಾರ್ ಮೂಲದ ಉಮೇಶ್ ಕುಮಾರ್ ಸಿಂಗ್ ತಾರ್ ಮಿಕ್ಸರ್ನಲ್ಲಿ ಡ್ರೈವರ್ ಆಗಿ ಕಳೆದ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದಾನೆ. ಈತನೊಂದಿಗೆ ಒರಿಸ್ಸಾ ಮೂಲದ ಕೈಲಾಶ್, ಕಲಬುರಗಿ ಮೂಲದ ರಮೇಶ್ ಹಾಗೂ ಸೋಮಶೇಖರ್ ಸಹ ಕೆಲಸ ಮಾಡಿದ್ದಾರೆ. ಕಳೆದ ಹತ್ತು ದಿನಗಳ ಹಿಂದಷ್ಟೇ ಕೈಲಾಶ್ ಪತ್ನಿ ಶಿವಾನಿ ಮಲಸಂದ್ರ ಗ್ರಾಮದ ಗಂಡನ ಮನೆಗೆ ಬಂದಿದ್ದಾಳೆ. ಈ ವೇಳೆ ಕೈಲಾಸ್ನನ್ನು ಭೇಟಿಯಾಗಲು ಮನೆಗೆ ಹೋಗಿದ್ದ ಉಮೇಶ್ ಕುಮಾರ್ ಸಿಂಗ್ ಶಿವಾನಿ ಜೊತೆಗೆ ಅನುಚಿತವಾಗಿ ವರ್ತನೆ ಮಾಡಿದ್ದಾನೆ ಎನ್ನುವುದು ಆರೋಪ. ಇದೇ ಘಟನೆಗೆ ಸಂಬಂಧಿಸಿದಂತೆ ಒಂದು ಬಾರಿ ಕೈಲಾಶ್ ಹಾಗೂ ಉಮೇಶ್ ಕುಮಾರ್ ಸಿಂಗ್ ಮಧ್ಯೆ ಮಾತಿನ ಚಕಮಕಿ ಆಗಿದ್ದು, ನಿನ್ನೆ ರಾತ್ರಿ ಎಂಟು ಗಂಟೆ ವೇಳೆ ಕುಡಿದ ಮತ್ತಿನಲ್ಲಿ ಪತ್ನಿ ಶಿವಾನಿ ಕಡೆಯಿಂದ ಏಳಿಸಿ ಉಮೇಶ್ ಕುಮಾರ್ ಸಿಂಗ್ ನನ್ನ ತಾವು ಕೆಲಸ ಮಾಡುವ ಬಿ ಎಂ ಸಿ ತಾರ್ ಮಿಕ್ಸರ್ಗೆ ರಸ್ತೆಗೆ ಬರುವಂತೆ ಹೇಳಿ ರಾಡ್ನಿಂದ ಹಲ್ಲೆ ಮಾಡಿದ್ದಾರೆ. ಈ ಕೃತ್ಯಕ್ಕೆ ಕಲಬುರಗಿ ಮೂಲದ ರಮೇಶ್ ಹಾಗೂ ಸೋಮಶೇಖರ್ ಸಹ ಸಾಥ್ ನೀಡಿದ್ದಾರೆ.
ಡೆತ್ ಆಗಿರೋ ಹುಡುಗ ಬಂದು ಡ್ರೈವರ್ ಉಮೇಶ್ ಅಂತ. ಗೊತ್ತಿಲ್ಲ, ನಾನು ನಾನು ಇರಲಿಲ್ಲ ಊರಲ್ಲಿ.
ಹ್ಞೂ
ಅಷ್ಟು ಏನೋ ಇದು ಆಕ್ಸಿಡೆಂಟು ಅಂತೇಳಿ ಇದು ಮಾಡಿದ್ರು.
ಹ್ಞೂ
ಆಮೇಲೆ ಇಲ್ಲ ಅಲ್ಲಿನವರೇ ಅವರು ಅವ್ರವ್ರ ಜೊತೆಯಲ್ಲೇ ಇರೋರು ಅವನ ಏನೋ ಸಾಯಿಸಿದ್ದಾರೆ ಅಂತ. ಅವರು ನಮ್ಮ ಹತ್ರ ಕೆಲಸ ಮಾಡೋರೆ.
ಅವ್ರೇನು ಕೆಲಸ ಮಾಡ್ತಾಯಿದ್ರು?
ಅವರು ಪ್ಲಾಂಟ್ ಆಪ್ರೇಟರ್ ಇದ್ದಾನೆ, ಒಬ್ಬನು ಪೇವರ್ ಆಪ್ರೇಟರ್ ಇದ್ದಾನೆ, ಡ್ರೈವರ್ ಇದ್ದಾರೆ.
ಹ್ಞೂ ಹ್ಞೂ
ಬಿಹಾರ್ ಬಿಹಾರ್ ಅವರಿದ್ದಾರೆ. ಇನ್ನು ಒಡಿಸ್ಸಾ ಏನೋ ಗೊತ್ತಿಲ್ಲ, ಬಿಹಾರ ಇವನು ಬಿಹಾರ ಇವನು ಸುಮಾರು ದಿವಸದಿಂದ ಇದ್ದಾನೆ.
ಒಡಿಶಾ.
ಅವನ ತಮ್ಮನೂ ಇದ್ದಾನೆ, ಅಲ್ಲೇ ಇದ್ದಾನೆ ಪಕ್ಕದಲ್ಲೇ.
ಆ ಹುಡುಗಿ
ಇಲ್ಲ, ಅವಳು ಹೊಸ್ದಾಗಿ ಬಂದಿರೋದು.
ಎಷ್ಟು ದಿನ ಆಯ್ತು ಬಂದವರು?
ಫೋರ್ ಡೇಸು ಫೈವ್ ಡೇಸ್ ಆಗಿದೆ. ಅವರು ಅವನೇ ಕರ ಇದು ಅವ್ರ ಜೊತೆಗೆ ಅವ್ರು ಕರ್ಸ್ಕೊಂಡಿರೋ. ನನಗೆ ಅದು ಅವ್ನು ನೋಡೇ ಇಲ್ಲ, ನಾನು ಆ ಹುಡುಗನೇ ನೋಡಿಲ್ಲ.
ಹಾಂ
ಹ್ಞೂ ಅಲ್ಲೇ ಇದ್ದವರಲ್ಲ ಅವರು ಕುಡಿದು ಮತ್ತಲ್ಲಿ ಏನೋ ಮಾಡಿದಾರೆ.
ಹಾಂ ಹಾಂ ಎಲ್ಲೂ ಓಡೋಗಿಲ್ವ ಹಂಗಾರೆ? ಅಲ್ಲೇ ಇದ್ರು ಅವರು?
ಎಲ್ಲಿ ಓಡೋದು?
ड्राइवर को, टिप मिलर ड्राइवर को वो चार लोग मिल के उसको मार दिया। वो उसका क्या कुछ झगड़ा हुआ था, उसके कारण से दो दो तीन आदमी मिल के और एक लेडीज़ मिल के वो उसको दोनों को बला एक के बला के उसके उसको मार दिया। वो कैलाश और उसका बीवी कुछ लफड़ा हुआ था उमेश से, जो मर गया, उससे वो ला के उसको मार दिया।
कैलाश और उमेश।
कुछ भी नहीं, वो कैलाश आया था ना जब से, वो कैलाश ही उमेश को अपना रूम लेके जाता था और दारू वारू ड्रिंक व्रिंक करता था।
ड्रिंक।
बाद में वो फिर ऐसा ही कुछ लफड़ा हुआ, उसके बाद थोड़ा लड़ाई हुआ। वो समझाने के बाद भी वो टुमारो मतलब दो दिन के पहले वो समझाया उसको, दोनों को समझाया था, कैलाश को भी उमेश को भी, वो दोनों समझ गया। वो सुबह सुबह फिर वो नाइट में ऐसा कर दिया। फिर वो कुछ रिलेशनशिप नहीं, वो एक वो कल दो दिन पहले वो शिवानी के पास वो उमेश कुछ मांगने के लिए गया था, वो वो कैलाश के पास मांगने के लिए गया था, कैलाश रूम में नहीं था, वो उसका बीवी था, तो वो सोचा मेरा बीवी के पास ये कुछ लाइन मारता है, ऐसे करके वो सोच के उसको मार उसको मार दिया।
कोई रिलेशनशिप नहीं।
बस उतना ही।
ಇನ್ನು ಪತ್ನಿಯೊಂದಿಗೆ ಮಾತನಾಡಬೇಡ ಮಾತನಾಡಬೇಡ ಎಂದು ಉಮೇಶ್ ಕುಮಾರ್ ಸಿಂಗ್ಗೆ ಎಚ್ಚರಿಕೆ ನೀಡಲು ನೀಡಿದ್ದರೂ ಸಹಚರರೊಂದಿಗೆ ಸೇರಿದ್ದ ಕೈಲಾಶ್ ಎಣ್ಣೆ ಮತ್ತಿನಲ್ಲಿ ಹೊಡೆದು ಕೊಲೆಗೈದಿದ್ದ. ಬಳಿಕ ಪ್ರಕರಣ ಮುಚ್ಚಾಕಲು ಸ್ಥಳದಿಂದ ಇನ್ನೂರು ಮೀಟರ್ ದೂರದ ಶ್ರೀನಿವಾಸಪುರ ಮುಳಬಾಗಿಲು ಹೆದ್ದಾರಿ ರಸ್ತೆಯ ಬೋಡಗುರ್ಕಿ ಗ್ರಾಮದ ಬಳಿ ಮೃತನ ಶವ ಬಿಸಾಡಿದ್ದು, ರಸ್ತೆ ಅಪಘಾತ ಎಂದು ಬಿಂಬಿಸಲು ರಸ್ತೆಯುದ್ದಕ್ಕೂ ರಕ್ತದ ಕಲೆಗಳನ್ನು ಹುಟ್ಟುಹಾಕಿದ್ದಾರೆ. ಕೊಲೆ ವಿಚಾರ ಮಾಹಿತಿ ಸಿಗುತ್ತಿದ್ದಂತೆ ಫೀಲ್ಡ್ಗಿಳಿದ ಮುಳಬಾಗಿಲು ಗ್ರಾಮಾಂತರ ಠಾಣೆ ಪೊಲೀಸರು ಮೊದಲು ಕೈಲಾಶ್ ಹಾಗೂ ಪತ್ನಿ ಶಿವಾನಿಯನ್ನು ಬಂಧಿಸಿದ್ದು, ಬಳಿಕ ಇವರಿಗೆ ಸಹಕಾರ ನೀಡಿದ ಕಲಬುರಗಿ ಮೂಲದ ರಮೇಶ್ ಹಾಗೂ ಸೋಮಶೇಖರ್ನನ್ನು ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ.
ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮಲ್ಲಸಂದ್ರ ಅನ್ನೋ ಒಂದು ಜಾಗದಲ್ಲಿ ಈ ಒಂದು ವ್ಯಕ್ತಿಯ ಕೊಲೆ ಆಗಿದೆ. ಈ ವ್ಯಕ್ತಿಯ ಹೆಸರು ಬಂದ್ಬಿಟ್ಟು ಉಮೇಶ್ ಸಿಂಗ್ ಅಂತ. ಇವನು ಮೂಲತಃ ಯು ಪಿ ಅವನಾಗಿದ್ದು ಅಲ್ಲಿರುವ ಒಂದು ಸಿಮೆಂಟ್ ಮಿಕ್ಸರ್ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದ. ಈ ಒಂದು ವ್ಯಕ್ತಿಯ ಹತ್ಯೆಯನ್ನು ನಾಲ್ಕು ಜನ ಸೇರಿ ಮಾಡಿದ್ದಾರೆ. ಇದರಲ್ಲಿ ಮೇನ್ ಬಂದ್ಬಿಟ್ಟು ಕೈಲಾಶ್ ಮತ್ತು ಅವರ ಮಿಸೆಸ್ ಆಗಿರೋರಂಥ ಶಿವಾನಿ, ಇವ್ರ ಜೊತೆಗೆ ರಮೇಶ್ ಮತ್ತು ಸೋಮಶೇಖರ್ ಅಂತ ಇನ್ನೂ ಇಬ್ಬರು ಕೂಡ ಅವನ್ನ ಜೊತೆ ಸೇರಿ ನಾಲ್ಕು ಜನ ಸೇರಿ ಇವನು ಮರ್ಡರ್ ಮಾಡಿದ್ದಾರೆ. ಇವರು ಇದು ಮರ್ಡರ್ಗೆ ಮೋಟಿವ್ ಬಂದ್ಬಿಟ್ಟು ಇವನು ಯಾರು ಉಮೇಶ್ ಅಂತ ಇದ್ದ, ಈ ಶಿವಾನಿ ಅನ್ನೋ ಯಾರು ಲೇಡಿ ಇದ್ಲು, ಅವನಿಗೆ ಒಂದು ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದ ಮತ್ತು ಅವಳನ್ನ ಒಂಚೂರು ಚುಡಾಯಿಸ್ತಾ ಇದ್ದ ಅಂತ ನಮಗೆ ಗೊತ್ತಾಗಿದೆ. ಆಮೇಲೆ ಹಿಂದಿನ ದಿನ ಅವಳು ರೂಮ್ಗೆ ಹೋಗಿ ಬಾಗಿಲು ಬಡ್ದಿರೋದನ್ನು ಅಲ್ಲಿ ಲೋಕಲಲ್ಲೆಲ್ಲರ ಅಬ್ಸರ್ವ್ ಮಾಡಿ ಅವ್ರನ್ನ ಮತ್ತೆ ಅಲ್ಲಿಂದ ಆಚೆ ಹಾಕಿದ್ದಾರೆ. ಸೊ ಇದನ್ನೇ ಅವರು ಮನಸ್ಸಲ್ಲಿ ಇಟ್ಕೊಂಡು ನಂತರ ಅವ್ರದ್ದು ಈ ಏನು ರಮೇಶ್ ಮತ್ತು ಕೈಲಾಶ್ ಅಂತ ಯಾರಿದ್ದಾರೆ ಅವರಿಬ್ಬರು ಒಟ್ಟಿಗೆನೇ ಸೇರಿ ಪ್ಲ್ಯಾನ್ ಮಾಡಿ ಸೋಮಶೇಖರ್ನ ಜೊತೆಗೂಡಿ ಇವನ್ನ ಒಂದು ಜಾಗದಲ್ಲಿ ಹೊಡೆದು ಒಂದು ರಾಡು ಮತ್ತು ಕಲ್ಲಿನ ಯೂಸ್ ಮಾಡಿ ಅವನ ತಲೆಗೆ ಹೊಡೆದು ನಂತರ ಆ ಬಾಡಿನ ಸುಮಾರು ಒಂದು ಇನ್ನೂರು ಮೀಟ್ರ್ ದೂರದಲ್ಲಿರುವಂಥ ಮೇನ್ ರೋಡ್ ಮೇಲೆ ತಂದು ಹಾಕ್ತಾರೆ. ಅವರು ಈ ಮೇನ್ ರೋಡ್ ಮೇಲೆ ತಂದು ಹಾಕೋದು ಇದನ್ನು ಒಂದು ರೋಡ್ ಆಕ್ಸಿಡೆಂಟಾಗಿ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ ಒಂದು ಹಿಟ್ ಆ್ಯಂಡ್ ರನ್ ಕೇಸಾಗಿ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ ಅವರು ರೋಡ್ ಮೇಲೆ ತಂದು ಅವನ್ನ ಹಾಕ್ತಾರೆ. ಆದರೆ ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮಗೆ ಅದು ಗೊತ್ತಾಗಿದೆ. ಅವರು ಅಲ್ಲಿ ನಾವೆಲ್ಲ ಒಂದು ಸ್ವಲ್ಪ ಅಲ್ಲಿ ಬ್ಲಡ್ ಟ್ರೇಲ್ ಮಾರ್ಕ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ಹೋದಾಗ ನಮಗೆ ಆ್ಯಕ್ಚುಯಲ್ ಸೀನ್ ಆಫ್ ಅಫೆನ್ಸು ನಮಗೆ ಕಂಡಿದೆ.
ಅದರಂತೆ ನಾವು ಇವಾಗ ನಾಲ್ಕು ಜನನ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೀವಿ. ಅವರಿಗೆ ಶೀಘ್ರ ನ್ಯಾಯಾಂಗ ಬಂಧನಕ್ಕೆ ನಾವು ಅವ್ರನ್ನ ನೀಡಲಾಗುವುದು. ಈಗ ಅಕ್ಯೂಸ್ಡ್ ಇಬ್ಬರು ಗಂಡ ಹೆಂಡತಿ ಬಂದ್ಬಿಟ್ಟು ಒಡಿಶಾದವರು, ಆಮೇಲೆ ಇನ್ನು ಇಬ್ಬರು ಬಂದ್ಬಿಟ್ಟು ಅವರು ಕಲಬುರಗಿಯವರು. ಸೊ ಅಲ್ಲಿಂದ ಇಲ್ಲಿ ಎಲ್ಲ ಕೆಲಸ ಮಾಡೋದಕ್ಕೆ ಆ ಸಿಮೆಂಟ್ ಮಿಕ್ಸಿಂಗ್ ಫ್ಯಾಕ್ಟ್ರಿಯಲ್ಲೇ ಅವರು ಬಂದು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಈ ಒಂದು ಘಟನೆಯನ್ನು ಅವರು ಆ್ಯಕ್ಚುಲಿ ಕೈಕಾಲನ್ನ ಒಂದು ಸ್ವಲ್ಪ ಮುರಿಬೇಕು ಅಂತ ಹೋಗಿದ್ದು, ಕುಡಿದ ನಶೆಯಲ್ಲಿ ಈ ಒಂದು ಕೆಲಸವನ್ನು ಮಾಡಿದ್ರು.
ಒಟ್ಟಿನಲ್ಲಿ ಹೊಟ್ಟೆಪಾಡಿಗಾಗಿ ಬೇರೆ ರಾಜ್ಯದಿಂದ ಬಂದು ಬದುಕು ಕಟ್ಟಿಕೊಂಡಿದ್ದವರು ಕೇವಲ ಹೆಣ್ಣಿನ ವಿಚಾರವಾಗಿ ಗಲಾಟೆ ಮಾಡಿಕೊಂಡು ಒಬ್ಬ ಕೊಲೆಯಾಗಿ ಪರಲೋಕಕ್ಕೆ ತೆರಳಿದ್ದು, ಮುಳಬಾಗಿಲು ಗ್ರಾಮಾಂತರ ಠಾಣೆಯ ಪೊಲೀಸರು ಚಾಕಚಕ್ಯತೆಯಿಂದ ಆರೋಪಿಗಳನ್ನು ಬಂಧಿಸಿದ್ದು, ಕೊಲೆಗೈದ ಆರೋಪದಡಿ ನಾಲ್ವರು ಜೈಲು ಪಾಲಾಗಿದ್ದಾರೆ.